Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಅವರು ಕಿಶನ್ ಹಾಗೂ ಪೂಜಾ ಅವರ ಮದುವೆನ ಆ ಮದುವೆ ಆದಮೇಲೆ ಹೋಗಿ ಉಳ್ಕೊಳ್ಳೋಕ್ಕೆ ಅಂತ ಹೇಳಿ ಒಂದು ಮನೇನ ನೋಡಿರ್ತಾರೆ. ಬ್ರೋಕರ್ಗೆ ಹೇಳಿ ಆ ಬ್ರೋಕರ್ ಹತ್ರ ಮಾತಾಡಬೇಕಾದ್ರೆ ಅದೇ ಟೈಮ್ಗೆ ಅಲ್ಲಿ ಕಿಶನ್ ಬರ್ತಾರೆ. ನಾನು ನಿಮ್ಮ ಹತ್ರ ಏನೋ ಮಾತಾಡಬೇಕಾಗಿತ್ತು ಅಂತ ಹೇಳಿಬಿಟ್ಟು ಈ ಕಡೆ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ. ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು ಅಂತ ಹೇಳಿದ ತಕ್ಷಣವೇ ಕಿಶನ್ ಅವರೇ ಅದೇನು ಅಂತ ಹೇಳಿದರೆ, ಮದುವೆ ಆದಮೇಲೆ ನೀವು ಮತ್ತೆ ಪೂಜಾ ಸಪ್ರೇಟಾಗಿ ಇರಬೇಕು ಅಂತ ಹೇಳಿ ನನ್ನ ನನ್ನ ಮನೇನ ನೋಡಿ ನಾನು ನಮ್ಮ ಮನೇನ ನೋಡಿದ್ದೀನಿ, ನಾಳೆ ಹೋಗಿ ನಾನು ಅಡ್ವಾನ್ಸ್ ಕೊಟ್ಟು ಬರ್ತೀನಿ ಅಂತ ಹೇಳಿಬಿಟ್ಟು ಇನ್ನು ಮುಂದೆ ನೀವಿಬ್ಬರು ಅದೇ ಮನೇಲಿ ಖುಷಿಯಾಗಿ ಇರ್ಬೋದು. ನಾನು ನೋಡಿದ್ದೆ ನೋಡಿದರೆ ಅವತ್ತು ನಿಮ್ಮ ಮನೆಗೆ ಬಂದಾಗ ನಿಮ್ಮನ್ನು ಮನೆ ಮಗನ ಥರನೇ ನಿಮ್ಮ ಮನೇಲಿ ಇರೋ ಇರಿಸ್ಕೋತೀನಿ ಅಂತ ಹೇಳಿದ್ರೆ, ಯಾಕಂದರೆ ಹಾಗೆ ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ, ಬಂದು ಒಂದು ವೇಳೆ ನೀವು ಅಳಿಯನ ಥರ ಏನಾದರೂ ನಿಮ್ಮನ್ನು ಮನೆ ಮನೇಲಿ ಇರಿಸ್ಕೊಂಡ್ಬಿಟ್ರೆ ಈಗಾಗಲೇ ಮದುವೆ ವಿಷಯದಲ್ಲಿ ಊಹಾಪೋಹ ಎಲ್ಲ ಎದ್ದಿದೆ, ಮುಂದೆ ಅದನ್ನು ಜಾ ಅದು ಅದಿನ್ನೂ ಜಾಸ್ತಿ ಆಗಿಬಿಡುತ್ತೆ, ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ಆಮೇಲೆ ಎಲ್ಲರೂ ಅನ್ನಿಸ್ಕೊಳ್ಳೋದಕ್ಕೆ ಶುರು ಶುರು ಆಗಿಬಿಡುತ್ತೆ. ಅದಕ್ಕೆ ನಿಮ್ಮ ಜ ನಿಮ್ಮ ತಂದೆ ಜೊತೆ ನಿಮಗೆ ಏನೋ ಬಿಂಬ ಇಲ್ಲ ಅಂದರೆ ಇದೆ, ಅದಕ್ಕೋಸ್ಕರ ನೀವು ನನ್ನ ನಾನು ನೋಡಿರೋ ಮನೇಲಿ ಉಳ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ತಗೋ ತಲೆಗೊಂದು ಮಾತಾಡ್ತಾರೆ. ಎಲ್ಲರೂ ಮಾತಾಡೋದು ಬೇಡ, ಅದು ಅದಕ್ಕೋಸ್ಕರ ನಾನು ಈ ನಿರ್ಧಾರನ ತಗೊಂಡಿದ್ದೀನಿ ಅಂತ ಹೇಳಿಬಿಟ್ಟು ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲ, ನೀವು ಯಾಕೆ ತೊಂದರೆ ತಗೊಳ್ಳೋಕ್ಕೆ ಹೋಗ್ತಿದ್ದೀರಾ, ನಾನೇನಾದರೂ ಮ್ಯಾನೆ ಮ್ಯಾನೇಜ್ ಮಾಡ್ತಿದ್ದೆ ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯೋ, ಇದರಲ್ಲಿ ತೊಂದರೆ ಏನಿದೆ, ನಾನು ಯಾವತ್ತೇ ಹೇಳಲಿಲ್ಲ ಹೇಳಿಲ್ವಾ ನೀವು ನೀವು ಕೂಡ ಮನೇಲಿ ಒಬ್ಬರು ಅಂತ, ಹಾಗಾಗಿ ನನಗೆ ಯಾವುದು ಥರದ ತೊಂದರೆನೂ ಇಲ್ಲ ಕಿಶನ್ ಅವರೇ. ನೋಡಿ, ನನ್ನಿಂದ ಏನಾದರೂ ಸಹಾಯ ಬೇಕಾದರೆ ಕೇಳಿ, ಯಾವುದೇ ತರಹದ ಮುಜುಗರ ಬೇಡ, ನಾನು ಏನು ಬೇಕಾದರೂ ನಿಮಗೋಸ್ಕರ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾರೆ ಭಾಗ್ಯ ಅವರು. ಈ ಮಾತನ್ನು ಕೇಳಿಸ್ಕೊಂಡಂಥ ಕಿಶನ್ಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ನೋಡಿ ಕಿಶನ್, ನೀವು ಇವತ್ತು ಮುಖನ ಇಷ್ಟೊಂದು ಡಲ್ಲಾಗಿ ಇಟ್ಕೋ ಇಟ್ಕೋಬೇಡಿ, ಯಾಕಂದರೆ ಇವತ್ತು ನಿಮ್ಮ ಮದುವೆ, ನೀವು ಮದುಮಗ, ಮದುಮಗನ ಮುಖದಲ್ಲಿ ಯಾವಾಗಲೂ ಖುಷಿ ಇರಬೇಕು. ನಡಿ ನಡೆದು ಹೋಗೋಣ, ಅಲ್ಲಿ ಸಂಗೀತ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕಿಶನ್ ಅವ್ರಿಗೆ ಕಿಶನ್ ಅವ್ರನ್ನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಇಲ್ಲಿ ಆದಿ ಮಾತ್ರ ಭಾಗ್ಯ ಹಾಗೂ ಕಿಶನ್ ಮಾತನ್ನ ಮಾತಾಡ್ತಿರೋದನ್ನು ಕೇಳಿಸ್ಕೊಂಡಿರ್ತಾರೆ. ಹಾಗೆ ಭಾಗ್ಯ ಅವರು ಮಾತಾಡಿರೋದ್ರಿಂದ ಕೇಳಿಸ್ಕೊಂಡು ಆದಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಅಲ್ಲ, ನಾನು ನೋಡಿದ್ರೆ ಭಾಗ್ಯನ ಬಗ್ಗೆ ಇಷ್ಟು ದಿನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಒಬ್ಬ ವ್ಯಕ್ತಿ ಇಷ್ಟೊಂದು ಸೆಲ್ಫ್ ಸೆಲ್ಫಿಶ್ ಆಗಿ ಯೋಚನೆ ಮಾಡೋದು ಹೇಗೆ ಸಾಧ್ಯ ಆಗ ಆಗಿದ್ದರೆ, ಹಾಗಾದರೆ ಇಷ್ಟು ದಿನ ನಾನು ಭಾಗ್ಯನ ಬಗ್ಗೆ ತಿಳ್ಕೊಂಡಿರೋದೇ ತಪ್ಪು ಅಂತ ನನಗೆ ಅನ್ನಿಸ್ತಾ ಇದೆ. ಈ ಒಬ್ಬ ಮನುಷ್ಯ ಕಟ್ಟಿ ಕೆಟ್ಟವನು ಒಳ್ಳೆಯವನು ಅಂತ ಹೇಳಿ ಎಷ್ಟು ಪರೀಕ್ಷೆ ಮಾಡಲಾಗ ಮಾಡೋಕ್ಕಾಗುತ್ತೆ? ನಾನು ಎಷ್ಟು ದಿನದಿಂದ ಭಾಗ್ಯನ ಪರೀಕ್ಷೆ ಮಾಡ್ತಾನೇ ಇದ್ದೀನಿ, ಆದರೆ ನಾನು ಕೊಟ್ಟಿರೋ ಟೆಸ್ಟ್ ಎಲ್ಲ ಆ ಟೆಸ್ಟಲ್ಲೆಲ್ಲ ಪ್ರತಿಯೊಂದರಲ್ಲೂ ಕೂಡ ಅವಳು ಅವರು ಪಾಸ್ ಆಗಿದ್ದಾರೆ. ಹಾಗಾದರೆ ನಾನು ಭಾಗ್ಯನ ಬಗ್ಗೆ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀನಿ. ಇನ್ನು ಈ ವಿಷಯನ ಇನ್ನು ಮುಂದೆ ಪ ಹರಿಸಿದ್ ಹರಿಸಿದ್ರೆ ಏನು ಯೂಸ್ ಇಲ್ಲ. ಬೇಗ ಒಂದು ಒಂದು ಕನ್ಫ್ಯೂಷನ್ಗೆ ತೆರೆ ಬಿದ್ದಿದೆ. ಆದಿ ಆ ರೀತಿ ಯೋಚನೆ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಭಾಗ್ಯ ಹಾಗೂ ಕಿಶನ್ ಮನೆಯವ್ರ ಜೊತೆ ಸೇರಿ ತುಂಬ ಖುಷಿಯಿಂದ ಡ್ಯಾನ್ಸ್ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಆದಿ ಕೂಡ ಹೋಗಿ ಕನ್ನಿಕಾ ಹಾಗೂ ಮೀನಾಕ್ಷಿ ಅವರ ಜೊತೆ ಕೂತ್ಕೋತಾರೆ. ಹಾಗೆ ಇಲ್ಲಿ ಮೀನಾಕ್ಷಿ ಅವರು ಕನ್ನಿಕಾ ಮಾತ್ರ ಭಾಗ್ಯ ಮನೆಯವರು ತುಂಬ ಖುಷಿಯಿಂದ ಡ್ಯಾನ್ಸ್ ಮಾಡಿಕೊಂಡು ಮಾಡೋದನ್ನು ನೋಡಿ ತುಂಬ ಹೊಟ್ಟೆ ಉರ್ಕೋತಾ ಇರ್ತಾರೆ. ನೋಡ್ತಾ ನೋಡ್ತಾ ನೋಡಿದ್ರಾ ಬ್ರೋ, ಈ ಭಾಗ್ಯ ಎಷ್ಟೊಂದು ಖುಷಿಯಾಗಿದ್ದಾಳೆ, ಡ್ಯಾನ್ಸ್ ಬೇರೆ ಮಾಡ್ತಿದ್ದಾಳೆ ಅವಳು, ಯಾಕೆ ಹೇಳಿ ಬ್ರೋ ಅಷ್ಟೊಂದು ಖುಷಿಯಾಗಿರೋದು? ತಾನು ಇಷ್ಟಪಟ್ಟಿದ್ದ ಈ ಮನೆಗೆ ಆಸ್ತಿ ಎಲ್ಲ ಫೈನಲ್ ಅವಳ ಕೈ ಸೇರ್ತಿದೆ, ಅವಳಿಗೆ ಗೊತ್ತಿದೆ. ನಾಳೆ ಕತ್ ನಾಳೆ ತಾಳಿ ಕಟ್ತಾರೆ, ಆ ಅದಕ್ಕಾಗಿ ಆ ಪೂಜಾನ ಮನೆಗೆ ಕಳಿಸಿ ನಮ್ಮ ಆಸ್ತಿನೆಲ್ಲ ಹೊಡಿಬೇಕು ಅಂತ ನೋಡ್ತಿದ್ದಾಳೆ. ಹೇಗಾದರೂ ಆಸ್ತಿ ಬ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಇಷ್ಟೊಂದು ಖುಷಿಯಲ್ಲಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಆದರೆ ಬ್ರೋ ಇದೆಲ್ಲ ಯಾಕೆ ಕಾಣಿಸ್ತಾ ಇಲ್ವಾ, ಅರ್ಥ ಆಗ್ತಿಲ್ವಾ ಅಂತ ಹೇಳಿ ಕನಿಕಾ ಅವ್ರು ಕೇಳ್ತಾ ಇದ್ದರೆ, ನನಗೇನೋ ಅರ್ಥ ಆಗ್ತಿದೆ ಅಂತ ನೋಡ್ತಿದ್ದೀನಲ್ಲ ಅಂತ ಇಲ್ಲಿ ಕನಿಕಾ ಹಾಗೂ ಮೀನಾಕ್ಷಿ ಅವರಿಗಂತೂ ತುಂಬ ಶಾಕ್ ಆಗುತ್ತೆ. ಬ್ರೋ ಏನು ಹೇಳ್ತಿದ್ದೀರಾ ನೀವು, ಫೈನಲಾಗಿ ನಿಮಗೆ ನಿಮಗೆ ಭಾಗ್ಯ ಎಂಥವಳು ಅಂತ ಅರ್ಥ ಆಯ್ತಲ್ಲ, ಸದ್ಯ ನೀವೆಲ್ಲಿ ನೀವೆಲ್ಲಿ ನನಗೆ ಮತ್ತೆ ಅತ್ತೆಗೆ ಸಪೋರ್ಟ್ ಮಾಡಲ್ಲ, ನೀವೆಲ್ಲಿ ಆ ಭಾಗ್ಯ ಒಳ್ಳೆಯವಳು ಅಂತ ಹೇಳಿ ಹೇಳ್ತೀರೋ ಅಂತ ನಂಬ್ಕೊಂಡ್ಬಿಡ್ತೀರೋ ಅಂತ ಹೇಳಿ ಈ ಮದುವೆನ ನಡೆಸ್ತೀರಾ ಅಂತ ಹೇಳಿ ನಾನು ಮತ್ತು ಅತ್ತೆ ತುಂಬ ಶಾಕ್ ಆಗಿದ್ವಿ, ಟೆನ್ಷನ್ ಮಾಡ್ಕೊಂಡಿದ್ವಿ. ಫೈನಲಿ ನಿಮಗೆ ಆ ಭಾಗ್ಯ ಎಂಥವಳು ಅಂತ ನಿಮಗೆ ಅರ್ಥ ಆಯ್ತಲ್ಲ ಅಂತ ಹೇಳಿಬಿಟ್ಟು ನನಗೆ ಅಷ್ಟೇ ಸಾಕು ಬ್ರೋ ಅಂತ ಹೇಳಿ ಕನ್ನಿಕಾ ಅವರು ಹೇಳ್ತಾ ಇರ್ತಾರೆ. ಆದಿಗೆ ಹೇಳ್ತಾರೆ, ಇಲ್ಲ ನಾನು ಹೇಳಿರೋದು ಆ ಅರ್ಥ ಅಲ್ಲ, ಭಾಗ್ಯ ಎಂಥವಳು ಅಂತ ನನಗೆ ಅರ್ಥ ಆಗಿದೆ. ಆ ಭಾಗ್ಯ ನಾವು ಅಂದ್ಕೊಂಡಿರೋ ಥರ ಅಲ್ಲ, ಭಾಗ್ಯ ತುಂಬಾ ಒಳ್ಳೆಯವಳು ಅಂತ ಆದಿಯವ್ರು ಹೇಳ್ತಾ ಇರ್ತಾರೆ. ಮೀನಾಕ್ಷಿಗಂತೂ ತುಂಬ ಶಾಕ್ ಆಗುತ್ತೆ. ಆದಿ ಏನು ಏನು ಮಾತಾಡ್ತಿದ್ಯಾ ನೀನು, ಏನು ಮಾತಾಡ್ತಿದ್ಯಾ ಹೇಳು ಅಂತ ಹೇಳಿ, ನಾನು ನಿನಗೆ ಸ್ವಲ್ಪನಾದರೂ ಪ್ರಜ್ಞೆ ಇದೆಯಾ ಅಂತ ಹೇಳಿ ಮೀನಾಕ್ಷಿಯವರು ಆದಿಗೆ ಬೈತಾರೆ. ಹೌದು ಹೌದಾ, ಜೊತೆ ಜೊತೆ ಇಷ್ಟು ದಿನ ನಾನು ಭಾಗ್ಯನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಇವತ್ತು ನನಗೆ ಅವಳು ಎಂಥ ಎಂಥ ಅವಳ ಬಗ್ಗೆ ಎಂಥದ್ದು ಅವಳು.
ಎಂಥವಳು ಅಂತ ಹೇಳಿ ನನಗೆ ಅರ್ಥ ಆಗಿದೆ, ಮನವರಿಕೆ ಆಗಿದೆ ಅಂತ ಹೇಳಿ ಆದಿ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲ ಬ್ರೋ, ನೀವು ಅವಳನ್ನು ತಪ್ಪಾಗಿ ಜಡ್ಜ್ ಮಾಡ್ತಿದ್ದೀರಾ, ನೀವು ಅಂದ್ಕೊಂಡಂಗೆ ಅವಳಿಗೆ ಬ್ರೋ ನಾಮ್ ನಾನು ಹೇ ಹೇಳ್ದೆ ಅಲ್ವಾ, ಎಲ್ಲನೂ ಬುಟ್ಟಿಗೆ ಹಾಕ್ಕೊಳ್ಳೋ ಅಂಥ ಟ್ಯಾಲೆಂಟ್ ಅವಳಿಗಿದೆ ಅಂತ ಫೈನಲಿ ಅವಳು ತೋ ತೋ ತೋರಿಸಿರೋ ತೋಡಿರೋ ಹಳ್ಳಕ್ಕೆ ನೀನು ಬಿದ್ದುಬಿಟ್ಟ ಬಿದ್ದುಬಿಟ್ಟ ಕಿಶನ್ ಮತ್ತು ಡ್ಯಾಡ ಡ್ಯಾಡ್ ಥರ ನೀವು ಕನಿಕಾ ಆದಿಗೆ ಬೈತಾ ಇರ್ತಾರೆ, ಬೈದ್ಬಿಡ್ತಾರೆ. ಕನಿಕಾ ಮೈಂಡ್ ರಿವರ್ಡ್ ಮಾಡಿ ರಿ ರಿಫ್ರೆಶ್ ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ಹೇಳಿದ್ದೆ ತಾನೇ ಕಂಟ್ರೋಲ್ಗೂ ಮೈ ಮೈಂಡೆಡ್ ಪರ್ಸನ್ ನಾನಲ್ಲ, ಭಾಗ್ಯನೆಲ್ಲ ರೀತಿ ಅಬ್ಸರ್ವ್ ಮಾಡಿದ್ದೀನಿ, ಹಾಗೆ ಟೆಸ್ಟ್ ಕೂಡ ಮಾಡಿದ್ದೀನಿ, ನಾನು ಮಾಡಿರೋ ಟೆಸ್ಟ್ ಪ್ರತಿಯೊಂದರಲ್ಲೂ ಕೂಡ ಭಾಗ್ಯ ಪಾಸಾಗಿದ್ದಾಳೆ. ಇನ್ನು ಮುಂದೆ ಈ ವಿಷಯನ ಡ್ರಾ ಡ್ರ್ಯಾಗ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ, ಅರ್ಥ ಬರಲ್ಲ. ನಾನು ಒಂದು ಕನ್ಫ್ಯೂಷನ್ಗೆ ಬಂದಿದ್ದೀನಿ ಕನ್ಕ್ಲೂಷನ್ಗೆ ಬಂದಿದ್ದೀನಿ ಅಂತ ಹೇಳಿ ಆದಿ ಅವರು ಹೇಳ್ತಾ ಇರ್ತಾರೆ. ಏನಿದು ಆದಿ ಅಂತ ಹೇಳಿ ಮೀನಾಕ್ಷಿ ಅವ್ರು ಕೋಪ ಮಾಡಿಕೊಂಡು ಕೇಳ್ತಾ ಇರ್ಬೇಕಾದ್ರೆ, ಏನಿಲ್ಲ ಅತ್ತೆ, ಈ ವಿಷಯ ಈ ವಿಷಯನ ಇಲ್ಲಿಗೆ ನಿಲ್ಲಿಸ್ಬಿಡೋಣ, ಪೂಜನ್ನ ನಮ್ಮನೆಗೆ ತಕ್ಕನಾದ ಸೊಸೆ, ಹಾಗಾಗಿ ಈ ಮದುವೆನ ನಿಲ್ಲಿಸೋ ವಿಷಯನ ಇನ್ನು ನಾವು ಈ ಥರ ಡ್ರ್ಯಾಗ್ ಮಾಡೋದು ಸರಿ ಬರಲ್ಲ ಅನ್ಸುತ್ತೆ ಅಂತ ಹೇಳಿ ಆದಿ ಅವ್ರು ಹೇಳ್ಬಿಡ್ತಾರೆ. ಆಗ ಆದಿ ಮಾತನ್ನ ಕೇಳಿ ಕನಿಕಾ ಹಾಗೂ ಮೀನಾಕ್ಷಿಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ, ಹಾಗೆ ಕೋಪ ಬರ್ತಾ ಇರುತ್ತೆ. ಆದಿ ನೀನು ಏನು ಹೇಳ್ತಿದ್ಯಾ ಅಂತ ಹೇಳಿ, ನಿನಗೆ ಏನು ಸ್ವಲ್ಪನಾದರೂ ಪ್ರಜ್ಞೆ ಇದೆಯಾ? ಇಷ್ಟೆಲ್ಲ ಕಣ್ಮುಂದೆ ಈ ಭಾಗ್ಯ ವಿರುದ್ಧ ನಮಗೆ ಸಾಕ್ಷಿ ಇದ್ರೂ ಕೂಡ ಹೋಗಿ ಹೋಗಿ ನೀನು ಅವಳನ್ನ ಅವಳ ಪರವಾಗಿ ಮಾತಾಡ್ತಿದ್ಯಲ್ಲ ಅಂತ ಹೇಳಿ ನಿನಗೆ ಏನು ಏನು ಮೋಡಿ ಮಾಡಿದಾಳೆ ಅವಳು ಅಂತ ಹೇಳಿ ನನಗಂತೂ ಗೊತ್ತಾಗ್ತಿಲ್ಲ ಅಂತ ಮೀನಾಕ್ಷಿ ಅವರು ಆದಿಗೆ ಬೈತಾ ಇರ್ತಾರೆ. ಹಾಗೆ ಇಲ್ಲ ಅತ್ತೆ, ಅವಳು ನನಗೆ ಏನು ಮಾಡಿಲ್ಲ, ಇಷ್ಟು ದಿನ ನಾನೇ ಈ ಭಾಗ್ಯನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ ಅಂತ ಹೇಳಿ ಫೈನಲಿ ನನಗೆ ಅರ್ಥ ಆಯಿತು ಅತ್ತೆ, ನಾನೇ ಹೋಗಿ ಅಪ್ಪನ ಜೊತೆ ಮಾತಾಡ್ತೀನಿ, ಇಷ್ಟು ದಿನ ಭಾಗ್ಯನ ವಿರುದ್ಧವಾಗಿ ನಡ್ಕೊತಿದ್ದೆ, ಅಪ್ಪನ ಹತ್ರ ಸಾರಿ ಕೇಳ್ತೀನಿ ಅಂತ ಹೇಳಿ ಇಲ್ಲಿ ಆದಿಯವರು ಅಪ್ಪನ ಮನಸ್ಸಿಗೆ ತುಂಬ ನೋವಾಗಿ ನೋವು ಮಾಡಿಬಿಟ್ಟಿದ್ದೀನಿ ನಾನು, ಹಾಗೆ ಮದುವೆ ಮದುವೆ ನನ್ನ ಹಣೆ ಹಾಂ ನಿಂತು ಮುಂದೆ ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ ಅಂತ ಅಪ್ಪನ ಹತ್ರ ಹೇಳ್ತೀನಿ ಅಂತ ಹೇಳಿ ಆದಿಯವ್ರು ಹೇಳ್ತಾ ಇರ್ತಾರೆ. ಪ್ಲೀಸ್ ಬ್ರೋ, ಈ ಥರ ಎಲ್ಲ ಮಾತಾಡಬೇಡಿ ನೀವು, ಏನಾದರೂ ಅವಳು ಮುನ್ ಅವಳು ನಮ್ಮ ಮನೇನ ಸೊಸೆಯಾಗಿ ಬಂದರೆ ನಮ್ಮನ್ನು ಒಟ್ಟಾಗಿರೋಕೆ ಬಿಡಲ್ಲ, ನಮ್ಮ ಮುಂದೆ ನಮ್ಮ ತುಂಬ ಕುಟುಂಬ ನಮ್ಮ ತುಂಬ ಕುಟುಂಬನ ಹೊಡೆದು ಹಾಕ್ಬಿಡ್ತಾಳೆ ಪೂಜಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಕನಿಕಾ, ಇಷ್ಟು ದಿನ ನಾನು ಹಾಗೆ ಅಂದ್ಕೊಂಡಿದ್ದೆ, ಆದರೆ ಇವಾಗ ನನಗೆಲ್ಲ ಮನವರಿಕೆ ಆಗಿದೆ, ಪೂಜಾನೇ ನಮ್ಮ ಮನೆಗೆ ತಕ್ಕನಾದ ಸೊಸೆ, ಈ ವಿಷಯನ ಬಗ್ಗೆ ಮಾತಾಡೋದು ಬೇಡ, ಈ ಮಾತನ್ನೇ ಇಲ್ಲಿಗೆ ಸ್ಟಾಪ್ ಮಾಡೋಣ ಮಾಡಿಬಿಡೋಣ ಅಂತ ಹೇಳಿ ಇಲ್ಲಿ ಆದಿಯವರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಈ ಕಡೆ ಭಾಗ್ಯ ಅವರು ಕೂಡ ಭಾಗ್ಯ ಅವ್ರು ಮಾತ್ರ ತುಂಬ ಖುಷಿಯಾಗಿರ್ತಾರೆ. ಆದರೆ ಇಲ್ಲಿ ಅಕ್ಕ ಅಕ್ಕಪಕ್ಕನೇ ನೋಡ್ತಾ ಇರ್ತಾರೆ. ಆಗ ಭಾಗ್ಯ ಅವರು ಬರ್ತಾ ಬರ್ತಾನೆ ಕುಸುಮ ಅವರು ಕೂಡ ನ ನೋಡ್ತಿರ್ತಾರೆ.
ಏನು ಭಾಗ್ಯ ಅವ ಆವಾಗಿಂದ ನೋಡ್ತಿದ್ದೀನಿ, ನೋಡ್ತಾ ಇದೀಯಾ, ಹನ್ನೊಂದು ಇನ್ನೊಂದು ಹನ್ನೊಂದು ಬಿಟ್ಟರೆ ನಿಮ್ಮ ನಿನ್ನ ಗಮನ ಆ ಕಡೆ ಈ ಕಡೆನೇ ಇದೆಯಲ್ಲ, ಯಾರು ನಮ್ಮ ನಿನ್ನ ನಮ್ಮನ್ನು ಹುಡುಕ್ತಿದ್ದಾರೆ, ಏನಾಯ್ತಮ್ಮ ಏನು ವಿಷಯ ಅಂತ ಹೇಳಿ ಕುಸುಮ ಅವರು ಭಾಗ್ಯನ ಕೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ, ಫ ವೈಷ್ಣವ್ ನಮ್ಮ ಜೊತೆ ಮಾತಾಡಿಕೊಂಡು ಅಲ್ಲ ಸಂಜೆ ಸಂಗೀತ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳ್ದ ಹೇಳಿದ್ದಾರೆ, ಯಾಕೆ ಅವನು ಇಷ್ಟೊತ್ತಾದರೂ ಬಂದಿಲ್ಲ ಅಂತ ಹೇಳಿ ಅವನು ಅವನ ಬಗ್ಗೆ ನೀನು ಯೋಚನೆ ಮಾಡಬೇಡ, ಬರ್ತೀನಿ ಅಂತ ಹೇಳಿದ ಹೇಳಿದಾನೆ ತಾನೇ, ಬಂದ್ಬಿಡ್ ಬಂದ್ಬಿಡ್ಬೋದು ಅಂತ ಹೇಳಿ ಹೇಳಿ ಹಾಗಾಗಿ ಎಲ್ಲೋ ಹೋಗಿರ್ತಾನೆ, ಅವನ ಬಗ್ಗೆ ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಕುಸುಮ ಅವರು ಭಾಗ್ಯಂಗೆ ಹೇಳ್ತಾ ಇರ್ತಾರೆ. ಆದರೆ ಭಾಗ್ಯ ಹಾಗೂ ಕುಸುಮ ಅವರು ಮಾತಾಡ್ತಿದ್ದಂಗೆ ಇಲ್ಲಿ ವೈಷ್ಣವನ ಜೊತೆ ಲಕ್ಷ್ಮಿ ಬರ್ತಾರೆ. ಆಗ ವೈಷ್ಣವ್ ಅವ್ರನ್ನ ನೋಡಿ ಮನೆಯವರೆಲ್ಲರಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಭಾಗ್ಯಗಂತೂ ತುಂಬಾ ಲಕ್ಷ್ಮಿನ ನೋಡಿ ತುಂಬಾ ಖುಷಿ ಆಗುತ್ತೆ. ಹಾಗೆ ಇಲ್ಲಿಗೆ ಈ ಒಂದು ನಾಳೆಯ ಸಂಚಿಕೆ ಪ್ರೋಮೋ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.